ನಮಸ್ತೆ, ಹ್ಯಾಪಿ ಮಾರ್ನಿಂಗ್, ಎಕ್ಸಲೆಂಟ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ನಾವು 7 ಚಕ್ರ ಸೀರೀಸ್ನ ನಡೆಸ್ತಾ ಬಂದ್ವಿ. ಅದರಲ್ಲಿ ಇವತ್ತು ಮೂರನೇ ಚಕ್ರ ಸೋಲಾರ್ ಪ್ಲೆಕ್ಸಲ್, ಮಣಿಪುರ ಚಕ್ರ ಅಂತೇಳಿ ಕರಿತೀವಿ ಕನ್ನಡದಲ್ಲಿ ಅಥವಾ ಸಂಸ್ಕೃತದಲ್ಲಿ. ಅದು ಬ್ಲ್ಯಾಕ್ ಆದವಾಗ ಏನಾಗುತ್ತೆ, ಬ್ಲ್ಯಾಕ್ ಆದವಾಗ ಏನಾಗುತ್ತೆ ಅನ್ನೋದಕ್ಕಿಂತ ಏನನ್ನು ಕೊಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಫಸ್ಟು ಸೆಲ್ಫ್ ಎಸ್ಟೀಮ್, will ಪವರ್ನ ಕೊಡುತ್ತೆ, ಜಡ್ಜ್ಮೆಂಟ್ ಮಾಡೋ ಅಂಥ ಒಂದು ಶಕ್ತಿಯನ್ನು ಕೊಡುತ್ತೆ, ಕ್ಲಾರಿಟಿ ಕೊಡುತ್ತೆ ಲೈಫಲ್ಲಿ, ನಮ್ಮ ಡೆಸ್ಟಿನಿ ಏನು ಅನ್ನೋದನ್ನು ಅರ್ಥ ಮಾಡಿಸುತ್ತೆ ನಮ್ಮ ಮಣಿಪುರ ಚಕ್ರ. ಅದು ಬ್ಲಾಕ್ ಆದಾಗ ಇದೆಲ್ಲದ್ರ ಕೊರತೆ ನೋಡ್ತೀವಿ ನಾವು. ಲೈಫಲ್ಲಿ ಒಂದು ಕ್ಲಾರಿಟಿ ತೊಗೊಳ್ಲಿಕ್ಕಾಗೋದಿಲ್ಲ, ಒಂದು ಡಿಸಿಷನ್ ಮಾಡಲಿಕ್ಕಾಗೋದಿಲ್ಲ, ಯಾವುದೇ ಒಂದು ವಿಚಾರದ ಕುರಿತಾಗಿ ಜಡ್ಜ್ಮೆಂಟ್ ಕೊಡಲಿಕ್ಕಾಗೋದಿಲ್ಲ, ಇಂಥ ಸಮಸ್ಯೆಗಳಾಗತ್ತೆ. ಇದನ್ನು ಕ್ಲಿಯರ್ ಮಾಡ್ಕೊಳ್ಳೋದು ಯಾವ ರೀತಿ? ನಾವು ಮುದ್ರಾಸ್, ಮಂತ್ರಾಸ್, ಥೆರಪಿ ಮೂಲಕ ಇದನ್ನು ಕ್ಲಿಯರ್ ಮಾಡ್ಕೊಳ್ಬೋದು. ಬ್ಲಾಕೇಜ್ ಆಗಿದ್ದರೆ ಫಸ್ಟ್ ಬ್ಲಾಕೇಜ್ ಆಗಿದೆಯಾ ಇಲ್ವಾ ಅಂತೇಳಿ ಕಂಡಿಡ್ಕೊಬೇಕು. ಬ್ಲಾಕೇಜ್ ಆಗಿದ್ದರೆ ನೆಕ್ಸ್ಟು ಅದನ್ನು ಹೀಲ್ ಮಾಡಬೇಕು. ಹೀಲ್ ಮಾಡಿ ಮುದ್ರಾ, ಮಂತ್ರ, ಅದರ ಕಲರ್ನ ಯೂಸ್ ಮಾಡೋದ್ರ ಮೂಲಕ ಅದನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಬೋದು. ಮೆಡಿಟೇಷನ್ ಮಾಡೋದ್ರ ಮೂಲಕ ಆ್ಯಕ್ಟಿವೇಟ್ ಮಾಡ್ಕೊಳ್ಬೋದು. Thank you so much.